Hello, ನಮಸ್ಕಾರ ಎಲ್ರಿಗೂ. ನಾನು Gayathri. Welcome to my channel Gayu's Glitz. ಹೇಗಿದ್ದೀರಾ ಎಲ್ಲರೂ? ಇವತ್ತಂತೂ ಸಖತ್ತಾಗಿರುತ್ತೆ vlog, ಕಂಪ್ಲೀಟಾಗಿ ನೋಡಿ. ಏನಿದು ಸ್ಟಾರ್ಟಿಂಗಲ್ಲೇ ತೋರಿಸ್ತಾ ಇರೋದು, ನೆನ್ನೆ ತಾನೇ ಸೀರೆ ವಿಡಿಯೋ ಮುಗೀತಲ್ಲ ಅಂತ ಅನ್ಕೋತೀರಾ? ಸೀತಾ ಸರ್ಕಲ್, ಹೌದು, ಸೀತಾ ಸರ್ಕಲ್ಲಿರೋ ದೇಸಿ ಅಂಗಡಿ ನಿಮ್ಮೆಲ್ರಿಗೂ ಚಿರಪರಿ ಪರಿಚಿತವಾಗಿರುತ್ತೆ. ಆ ದೇಸಿ ಅಂಗಡಿ ಆಪೋಸಿಟಲ್ಲೇ ಪ್ರೀತಿಯವರ ಅಂಗಡಿ ಇರೋದು. ಸೊ ಪ್ರೀತಿಯವರ ಅಂಗಡಿ, ದೇಸಿ ಅಂಗಡಿ ಎರಡೂ ಎದುರಾ ಬದ್ರಾ ಸೀತಾ ಸರ್ಕಲಲ್ಲಿದೆ. ಸೊ ಪ್ರೀತಿಯವರ ಅಂಗಡಿಯಿಂದ ಆಚೆ ಬಂದ ತಕ್ಷಣ ನನಗೆ ಕಣ್ಣಿಗೆ ಬಿದ್ದಿದ್ದು ದೇಸಿ ಅಂಗಡಿ. ಅರೆ ಅರೆ ಅರೆ, ನಮ್ಮ ದೇಸಿ ಅಂಗಡಿ ಇಲ್ಲೇ ಇದೆ ಅಂದ್ಕೊಂಡು ಬನ್ನಿ ಒಳಗಡೆ ಹೋಗಿ ಅವ್ರನ್ನ ಮಾತಾಡ್ಸ್ಕೊಂಡು ಬರೋಣ ಅಂತ ಬಂದ್ವಿ. ನಾವು ಮೊನ್ನೆ ಅಷ್ಟು ಶಾಪಿಂಗ್ ಮಾಡಿದ್ರಿಂದ ಏನನ್ನೂ ಶಾಪಿಂಗ್ ಮಾಡಲಿಲ್ಲ, ಆದರೆ ಒಂದು ವಿಸಿಟ್ ಕೊಡೋದನ್ನು ಮರೀಲಿಲ್ಲ. ಯಾಕಂದರೆ ಪ್ರತಿಯೊಂದು ವಸ್ತು ನಮ್ಮದೇ ಅನ್ನೋ ಒಂದು ಪ್ರೀತಿ, ನಮ್ಮದೇ ಅನ್ನೋ ಒಂದು ಭಾವನೆ ನಮಗಲ್ಲಿ ಬರುತ್ತೆ. ಕೈಯಲ್ಲಿ ಮುಟ್ಟಿ ಮಾಡುವಂಥ ಅವರ ಪರಿಶ್ರಮ ಎಲ್ಲ ನೆನೆಸ್ಕೊಂಡಾಗ ಒಂದು ಎದೆಯುಬ್ಬಿಸಿ ಇದು ನಮ್ಮ ದೇಸಿ ವಸ್ತುಗಳು ಅಂತ ಹೇಳ್ಕೊಳ್ಳೋಕ್ಕೆ ನಮಗೆ ತುಂಬ ಹೆಮ್ಮೆ ಅನಿಸುತ್ತೆ. ಅಷ್ಟು ಪ್ರೀತಿ ನಮಗೆ. ಅದೇ ಅದಕ್ಕೇನೋ ಗೊತ್ತಿಲ್ಲ, ಎಲ್ಲೇ ದೇಸಿ ಅಂಗಡಿ ನೋಡಿದ್ರೆ ಮನಸ್ಸು ಎಳ್ಕೊಂಡು ಅಲ್ಲಿಗೆ ಹೋಗ್ಬಿಡುತ್ತೆ. ತುಂಬ ನೀಟಾಗಿ, ತುಂಬ ದೊಡ್ಡದಾಗಿ ಇದು ಅಂಗಡಿ ಇದೆ, ತುಂಬ ಚೆನ್ನಾಗಿದೆ. ಯಾರಿಗೆಲ್ಲ ಸೀತಾ ಸರ್ಕಲ್ ಹತ್ರ ಆಗುತ್ತೆ ದಯವಿಟ್ಟು ಹೋಗಿ ಭೇಟಿ ಮಾಡಿ, ಭಾಳ ಚೆನ್ನಾಗಿದೆ. ಸ್ಟ್ರೈಟ್ ಕಟ್ ಪ್ಯಾಂಟ್ಸ್ ಆಗಲಿ, ಕ ಏನು ಹೇಳ್ತಾರೆ, ಕಾರ್ಪೆಟ್ಸ್ ಕಾರ್ಪೆಟ್ಸ್ ಸ್ಪೆಷಲಿ ನನಗೆ ತುಂಬ ಇಷ್ಟ ಆಗಿದ್ದು ಕಾರ್ಪೆಟ್ಸ್. ನಮ್ಮನೇಲಿ ಸುಮಾರಿದೆ ಅಲ್ಲಿ ದೇಸಿ ಅಂಗಡಿದು ಕಾರ್ಪೆಟ್ಸು, ಟೇಬಲ್ ರನ್ನರ್ಸು ಈ ಸಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಕೈಯಲ್ಲಿ ಮಾಡಿರೋಂಥ ವಸ್ತುಗಳು. ಹಾಗೆ ನಿಮಗೆಲ್ಲ ಹೇಳಿದಾಗೆ ಬಣ್ಣಗಳು, ನೈಸರ್ಗಿಕವಾದ ಬಣ್ಣಗಳನ್ನು ಬಳಸಿರೋದ್ರಿಂದ ಯಾವುದೇ ರೀತಿ ಹಾನಿಯಾಗಲ್ಲ. ಇದಕ್ಕೆ ನಿಮಗೆ ಪ್ರೂಫ್ ಬೇಕು ಅಂದರೆ ನೀವು ಹೆಗ್ಗೋಡಿನ ಚರಕಕ್ಕೆ ಭೇಟಿ ಕೊಡಬೇಕಾಗತ್ತೆ. ಅಲ್ಲಿಗೆ ಹೋದರೆ, ಚರಕ ಸಂಸ್ಥೆಗೆ ಹೋದರೆ ನಿಮಗೆ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಈ ಬಟ್ಟೆನ ಯಾವ ರೀತಿ ನೇಯ್ತಾರೆ, ಯಾವ ರೀತಿ ಬಣ್ಣನ ಬೆರೆಸ್ತಾರೆ, ಯಾವ ರೀತಿ ಈ ಬಟ್ಟೆಗೆ ಬ್ಲಾಕ್ ಪ್ರಿಂಟ್ ಮಾಡ್ತಾರೆ ಅಂತ. ಹೊಲಿಯೋದ್ರಿಂದ ಹಿಡಿದು ಪ್ರತಿಯೊಂದು ಕೆಲಸನೂ ಮುಟ್ಟಿ ಮಾಡೋದ್ರಿಂದ ಇದು ಒಂದು ತುಂಬ ವಿಶೇಷವಾದ ಬಟ್ಟೆ ಅಂತ ನಮಗೆ ಅನಿಸುತ್ತೆ. ದೇಸಿ ಅಂಗಡಿ ಅಂದ್ರೇ ಅಷ್ಟು. ದೇಸಿ ಅಂದರೆ ನಿಜವಾಗ್ಲೂ ನಮ್ಮ ದೇಸಿಯ ಸಂಸ್ಕೃತಿಯನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಾ ಇರೋ ಒಂದು ಸಂಸ್ಥೆ. ಕ ನೀನಾಸಂ ಅನ್ನೋ ಒಂದು ನಾಟಕ ಅಂದರೆ ರಂಗಭೂಮಿ, ಅದನ್ನು ನಡ್ಸ್ಕೊಂಡು ಹೋಗ್ತಾರೋ ಪ್ರಸನ್ನ ಸರ್ ಅವರ ಒಂದು ಕನಸು ಈ ದೇಸಿ. ನಿಜವಾಗ್ಲೂ ಯಾವಾಗಲೇ ಯಾರೇ ದೇಸಿಗೆ ಹೋದರೂ ನೀವು ಒಂದು ಹೆಮ್ಮೆಯಿಂದ ಆಚೆ ಬರ್ತೀರ. ಆದರೆ ಅದರಲ್ಲೂ ಕೆಲವರು ಹುಳುಕನ್ನ ಹುಡುಕ್ತಿರ್ತೀರ. ಅಂದರೆ ತುಂಬ ದುಬಾರಿ ಅಂತ. ಹೌದು, ಇದಕ್ಕೆ ಮ ಪರಿಶ್ರಮ ಎಷ್ಟಿದೆ ಆ ಒಂದು ಎಕ್ಸಾಂಪಲ್ ಹೇಳಬೇಕು ಅಂದರೆ ದಾಳಿಂಬೆ ಸಿಪ್ಪೆ, ಆ ಸಿಪ್ಪೆನ ಬಿಡಿಸಿ ಕುದಿಸಿ ಬಣ್ಣ ತೆಗೆದು ಅದನ್ನು.
Hello, welcome to GAYU'S GLITZ. ಪ್ರೀತಿ ಅವರ ಶಾಪಿಗೆ ಹೋದೆ. ಹೋದ ತಕ್ಷಣ ಎದುರಿಗೆ ದೇಸಿ ಅಂತ ಕಾಣಿಸ್ತು. ಯೂಶಲಿ ಸೌತ್ ಎಂಡ್ ಸರ್ಕಲಿಗೆ ಮೀಟ್ ಹೋಗ್ತಾ ಇದ್ವಿ. ನಮ್ದು ಯಾವಾಗಲೂ ಹಾಟ್ ಫೇವ್ರೇಟ್ ಅಂದರೆ ಶಿವಮೊಗ್ಗದ ದೇಸಿ ಅಂಗಡಿ. ನೋಡಿದ ತಕ್ಷಣ ಒಳಗೆ ಬಂದಿದ್ದು ಇದು ಸೀತಾ ಸರ್ಕಲ್ ಅಂತ ಗೊತ್ತಾಯಿತು. ಅಷ್ಟು ತಿಳ್ಕೊಳ್ಳದೆ ನಾನು ಬಂದಿದ್ದೆ. ಸೀತಾ ಸರ್ಕಲ್ ದೇಸಿ ಅಂಗಡಿ ನಿಮ್ಗೆ ಗೊತ್ತು. ರೀಸೆಂಟಾಗಿ ನಾನು ಹೋಗಿದ್ದೆ ಶಿವಮೊಗ್ಗಕ್ಕೆ. ಮತ್ತೆ ಬಂದು ಇಲ್ಲೂ ಸರೋಜನ್ ಕಾಲ್ ಮಾಡಿದ ತಕ್ಷಣ ನೋಡಿ ಮ್ಯಾಮ್ ಹೋಗಿ ನೋಡ್ಕೊಂಬನ್ನಿ, ತುಂಬ ಚೆನ್ನಾಗಾಗಿದೆ ಅಂಗಡಿ, ಇವಾಗ ದೊಡ್ಡದಾಗಿ ಮಾಡಿದ್ದಾರೆ ಅಂತ. ನಿಜವಾಗ್ಲೂ ಬ್ಯೂಟಿಫುಲ್ ಆಗಿದೆ. ಇಲ್ಲಿ ಯಾರೆಲ್ಲ ಯಾರಿಗೆಲ್ಲ ಹತ್ತಿರ ಆಗುತ್ತೆ ಡೆಫಿನೆಟ್ಲಿ ಬಂದು ವಿಸಿಟ್ ಮಾಡಿ, ನಮ್ಮ ವ್ಯೂವರ್ಸ್ಗೆ ಸಪೋರ್ಟ್ ಮಾಡೋಣ. ನಿಮಗೆಲ್ಲ ಗೊತ್ತು, ಹೆಗ್ಗೋಡು ಚರಕದಲ್ಲಿ ಇದರ ಪ್ರೊಡಕ್ಷನ್ ನಡೆಯುತ್ತೆ. ಒಳ್ಳೆ ಬಟ್ಟೆಗಳನ್ನು ಕೈಯಲ್ಲಿ ನೇಯ್ತಾರೆ, ಕಷ್ಟಪಟ್ಟು ನೇಯ್ತಾ ಇರೋದು. ನೇಕಾರರಿಗೆ ನಮ್ಮಿಂದ ಒಂದು ಪ್ರೋತ್ಸಾಹ ಅಂದ್ಕೊಂಡು ಸಪೋರ್ಟ್ ಮಾಡೋಣ. ಇದು ಸೀತಾ ಸರ್ಕಲಲ್ಲಿರೋ ದೇಸಿ ಅಂಗಡಿ. ಎಲ್ಲಿ ನಿಂತು ತಿರುಗಿ ನೋಡಿದ್ರು ಕಾಣಿಸುತ್ತೆ ನಿಮಗೆ ದೊಡ್ಡದಾಗಿ ದೇಸಿ ಅಂತ. ಹಾಗೆ ನೀವು ನೋಡ್ಬೋದು, ಮೊನ್ನೆ ತಾನೇ ಶಿವಮೊಗ್ಗದಲ್ಲಿ ನಾನು ತೊಗೊಂಡಂಥ ದೇ ಇದು ದೇಸಿ ಅಂಗಡಿಯಲ್ಲಿ ತೊಗೊಂಡಂಥ ಟಾಪ್ ಇದು, pure ಆಫ್ ವೈಟ್ ಇದು. ಇದು ಹೊಸದಾಗಿ ಬಂದಿರೋ ಕಲೆಕ್ಷನ್ ಇದು. ಇಲ್ಲಿ ತನಕ ನಂಗೆ ಇದು ಸಿಕ್ಕಿರ್ಲಿಲ್ಲ, ನೋಡಿದ ತಕ್ಷಣ ಎತ್ಕೊಂಡು ಬಂದಿದ್ದು. ಕಂಫರ್ಟೇಬಲ್, ಅದ್ರ ಬಗ್ಗೆ ಮಾತೇ ಇಲ್ಲ. ರಾತ್ರಿ ತನಕ ಇದ್ರು ಆರಾಮಾಗಿರ್ಬೋದು. ಇಲ್ಲೆಲ್ಲ ಇಲ್ಲಿ ಏನೆಲ್ಲ ಇದೆ ಅಂತ ಇವಾಗ ನೋಡ್ತಾ ಇದ್ದೀನಿ. ಸೊ vlog ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ.
ಸೊ ಸೀರೆಗಳು ಇತ್ತು. ಯಾಕೋ ನಾನು ಸೀರೆಗಳ ಅತ್ತ ಅಷ್ಟು ಗಮನ ಕೊಡಲಿಲ್ಲ ಈ ಸಲ. ಅಲ್ಲಿ ವಿಶೇಷವಾಗಿ ಅಲ್ಲಿರೋ ಹಾಕಿರುವಂಥ ಕೆಲವೊಂದು ಕೊಟೇಶನ್ಸ್, ವರ್ಡ್ಸ್ ಹಾಗೆ ರೈಟಿಂಗ್ಸ್ ಅದನ್ನು ನೋಡ್ತಾ ಇದ್ದರೆ ಆ ಬರವಣಿಗೆ ಕೈಯಲ್ಲಿ ಬರೆದಂಥ ಬರೆದದ್ದನ್ನು ಹಾಗೆ ಹಾಕಿದ್ರು. ಅದನ್ನು ನೋಡ್ತಾ ಇದ್ರೆ ಏನೋ ಒಂಥರ ಮನಸ್ಸು ತುಂಬಿ ಬರ್ತಾಯಿತ್ತು. ನಿಜವಾಗ್ಲೂ ಹೌದಲ್ವಾ ಅನಿಸ್ತಾ ಇತ್ತು. ಕನ್ನಡದಲ್ಲಿ ಅಷ್ಟು ಮುದ್ದಾಗಿ ಬರೆದಾಕಿದ್ದಾರೆ. ನಿಜವಾಗ್ಲೂ ನಾನೇನೋ ಹೇಳ್ತೀನಿ, ನೀವೇನೋ ಅಂದ್ಕೊಳ್ಳೋದಕ್ಕಿಂತ ಡೈರೆಕ್ಟಾಗಿ ದೇಸಿ ಅಂಗಡಿಗೆ ಭೇಟಿ ಕೊಟ್ಟು ನೀವು ಅಲ್ಲಿ ಹೋಗಿ ನೋಡಿದ್ರೆ ನಿಮಗೂ ಅರ್ಥ ಆಗುತ್ತೆ ಹೇಗಿದೆ ದೇಸಿ ಅಂಗಡಿ ಅಂತ. ತುಂಬ ಖುಷಿ ಪಡ್ತೀರಾ ಹೋದರೆ. ಏನಂದರೆ ನಾ ಹೇಳೋದು ಪ್ರತಿ ಸಲ ಹೇಳ್ದಾಗೆ, ದಯವಿಟ್ಟು ದೇಸಿ ಅಂಗಡಿಗಳಿಗೆ ಈ ಥರ ಕೈಯಲ್ಲಿ ಮುಟ್ಟಿ ಮಾಡುವಂಥ ನೇಕಾರರಿಗೆ ನಾವು ಪ್ರೋತ್ಸಾಹ ಕೊಡೋಣ. ದಯವಿಟ್ಟು ಒಬ್ರಿಗೊಬ್ರು ಸಹಕರಿಸೋಣ. ಸೊ ಈ ವಿಡಿಯೋ ಇಲ್ಲಿಂದ ಡೈರೆಕ್ಟಾಗಿ ನಾವು ಊರಿಗೆ ಬಂದ ತಕ್ಷಣ ನಮ್ಮ ಊರ ಹಬ್ಬ ಊರ ಹಬ್ಬ ಮಂಗಳವಾರ ಇರುತ್ತೆ ತೇರು. ಸೋಮವಾರ ದಿನ ಮದುಮಗಳನ್ನಾಗಿ ಮಾಡ್ತಾರೆ ದುರ್ಗಾದೇವಿ ತೇರು. ಮದುಮಗಳನ್ನಾಗಿ ಮಾಡೋದ್ರಿಂದ ನಾವು ಸೀರೆ ಮಡ್ಲಕ್ಕಿ ಎಲ್ಲ ತೊಗೊಂಡೋಗಿ ಸೋಮವಾರ ಕೊಡ್ತೀವಿ ದೇವಸ್ಥಾನಕ್ಕೆ. ಅಲ್ಲಿಂದ ಈ ವಿಡಿಯೋ ವಿಡಿಯೋ ಕನೆಕ್ಟ್ ಆಗುತ್ತೆ. ಸೊ ಕನ್ಫ್ಯೂಷನ್ ಕನ್ಫ್ಯೂಸ್ ಆಗಬೇಡಿ. ಎಲ್ಲಿಂದ ಅಂದರೆ ಇದು ಮೂರು ದಿನದ vlog ಅನ್ಕೋಬೋದು. ಬೆಂಗಳೂರಲ್ಲಿ ಇದ್ದ ಕೊನೆಯ ದಿನ, ಎರಡೇ ದಿನ ಇದ್ದಿದ್ದು ಬೆಂಗಳೂರಲ್ಲಿ. ಎರಡನೇ ದಿನದ vlog ಅದು ಬ ಊರಿಂದ ಬಂದ ತಕ್ಷಣ ನಮ್ಮೂರ ತೇರು, ತೇರಿನ ನಮ್ಮ ಮನೆಯ ಅಡುಗೆ, ದೇವಿ ದರ್ಶನ ಎಲ್ಲ ಮಾಡಿಸ್ತೀನಿ. ತೇರು ಕೂಡ ತೋರಿಸ್ತೀನಿ. ನಾನೇನೇನು ಅಡುಗೆ ಮಾಡಿದ್ದೆ ಅಂತಲೂ ತೋರಿಸ್ತೀನಿ. ಡೀಟೇಲಾಗಿ ಮಾ ವಿಡಿಯೋ ಶೂಟ್ ಮಾಡೋಕ್ಕಾಗಿಲ್ಲದೆ ಇದ್ರೂ ಕೂಡ ನಿಮಗೋಸ್ಕರ ಅಲ್ಲಲ್ಲಿ ಇಲ್ಲಲ್ಲಿ ಒಂಚೂರು ಕ್ಲಿಪ್ಪಿಂಗ್ಸ್ನ ಇಟ್ಕೊಂಡಿದ್ದೀನಿ. ಅದೆಲ್ಲದನ್ನು ನಿಮ್ಮ ಜೊತೆ ನಾನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಈ ವ್ಲಾಗ್ನ ಕಂಪ್ಲೀಟಾಗಿ ನೋಡಿ. ಸ್ವಲ್ಪನಾದರೂ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ರೆ, ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮಾತ್ರ ಮಿಸ್ ಮಾಡಬೇಡಿ.
ಪ್ರತಿಯೊಂದು ಊರಲ್ಲೂ ಆ ಊರಿನ ಊರ ಹಬ್ಬ ಅಂತ ಮಾಡ್ತಾರೆ. ನಮ್ಮ ಊರ ಹಬ್ಬ ಕೂಡ ಹೆಣ್ಮಕ್ಳೆಲ್ಲ ಬರ್ತಾರೆ. ನಾನು ಅಮ್ಮನಿಗೆ ಕರೆದೆ. ಬೆಂಗಳೂರಿಂದ ಹೋದ ತಕ್ಷಣ ಇನ್ನೇನು ಹಬ್ಬ ಅಂದ್ಕೊಂಡೆ, ಅಮ್ಮನಿಗೆ ಕರೆದೆ. ಅಮ್ಮ ತುಂಬ ಬ್ಯುಸಿ ಇದ್ದೀನಿ, ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಬರ್ತೀನಿ ಅಂದರು. ಸೊ ನಾವೇ ಇಬ್ಬರು ಮೂರು ಜನ ಹಬ್ಬ ಮಾಡಬೇಕಾಯ್ತು.
ನಮಃ, ಶನೀಶ್ವರಾಯ ನಮಃ, ರಾಹುಯೇ ನಮಃ, ಓಂ ಕೇತವೇ ನಮಃ. ಆದಿತ್ಯಾದಿನವಗ್ರಹ ದೇವತಾಭ್ಯೋ ನಮಃ. ತದ್ಭೋರ್ವರಸ್ರೋ ದೇವತಾಭ್ಯೋ ನಮಃ. ಆದಿತ್ಯಾದಿನವಗ್ರಪಾವಾಯ ಸ್ಥಾಪಯಾ ಪೂಜಯಾಮಿ. ನಮಃ ಸೂರ್ಯಾಯ ಚಂದ್ರಾಯ ಮಂಗಲಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹುಕೇತವೇ ನಮೋ ನಮಃ.
ದುರ್ಗಾದೇವಿ ದೇವಸ್ಥಾನದ ಅರ್ಚಕರ ಮನೆಯಲ್ಲಿ ದೇವಿಯನ್ನು ಕೂರಿಸಿರ್ತಾರೆ ಸೋಮವಾರ ದಿನ. ನಾವು ಅಲ್ಲೇ ಹೋಗಿ ಪೂಜೆ ಮಾಡಿಸಿ ಊಟನೂ ಮುಗಿಸಿ ಅಲ್ಲಿಂದ ಬರ್ ಬರ್ತೀವಿ. ಪ್ರತಿ ವರ್ಷದ ಪದ್ಧತಿ ಹಾಗೆ. ಸಂಜೆ ರಾತ್ರಿ ಆದಂಗೆ ಆದಂಗೆ ದೇವಿಯನ್ನು ಮದುಮಗಳ ರೀತಿಯಲ್ಲಿ ಅಲಂಕಾರ ಮಾಡ್ತಾರೆ. ಬಾಸಿಂಗ ಕಟ್ಟೋದು, ಕಂಕಣ ಕಟ್ಟೋದು, ತಾಳಿ ಪೋಣಿಸಿಡೋದು ಎಲ್ಲದನ್ನೂ ಒಂದು ಮದುವೆಗೆ ಯಾವ ರೀತಿ ಸಿದ್ಧತೆನ ಮಾಡ್ಕೊಳ್ತೀವೋ ಅದೇ ರೀತಿ ಸಿದ್ಧತೆನ ಮಾಡ್ಕೊಳ್ತಾರೆ. ಅದನ್ನೆಲ್ಲ ನೋಡಲಿಕ್ಕೆ ಊರ ಹೆಣ್ಣು ಮಕ್ಕಳೆಲ್ಲರೂ ಕೂಡ ದೇವಸ್ಥಾನದಲ್ಲಿ ಕೂತಿರ್ತಾರೆ. ನಾವು ಕೂಡ ಹೋಗಿ ಸೀರೆ ಮಡ್ಲಕ್ಕಿ ದೇವರಿಗೆ ಅರ್ಪಿಸಿ ಅಲ್ಲೇ ಒಂದು ಹತ್ತು ನಿಮಿಷ ನಿಂತು ಅದನ್ನೆಲ್ಲ ನೋಡಿಕೊಂಡು ಕಣ್ಣು ತುಂಬಿಸ್ಕೊಂಡು ನಾವು ಅಲ್ಲಿಂದ ಬಂದ್ವಿ. ತುಂಬ ರಶ್ ಇತ್ತು ಅಂದರೆ ತುಂಬ ರಶ್ ಇತ್ತು. ಯಾಕೆ ಅಂದರೆ ತವ್ರ ಮನೆಗೆ ಹೆಣ್ಮಕ್ಳು ಯಾರೆಲ್ಲ ಮದುವೆ ಆಗೋಗಿರ್ತಾರೆ ಅವರೆಲ್ಲರೂ ಈ ಹಬ್ಬಕ್ಕೆ ಬರ್ತಾರೆ. ಎಷ್ಟು ಜನ ಸೇರಿರ್ತಾರೆ ಅಂದರೆ ಆ ತೇರು ಎಳಿವಾಗ ನಮಗೆ ಗೊತ್ತಾಗುತ್ತೆ, ಅಬ್ಬಾ ಇಷ್ಟು ಜನ ಇದ್ದಾರಾ ಅಂತ. ಅಲ್ಲಿ ತನಕ ಒಂದು ಅಂದಾಜಿರಲ್ಲ. ನೋಡ್ಬೋದು ದೇವಿನ ಅಷ್ಟು ಸುಂದರವಾಗಿ ಅಲಂಕಾರ ಮಾಡಿದ್ದಾರೆ. ಅಷ್ಟು ದೊಡ್ಡ ಬಾಸಿಂಗ, ಮುದ್ದುವಾಗಿ ಮುದ್ದಾಗಿ ಪುಟ್ಟದಾಗಿ ಇರುವಂಥ ದುರ್ಗಾ ಮು ದೇವಿ ಮುಖಕ್ಕೆ ದೊಡ್ಡದಾಗಿರೋ ಒಂದು ಬಾಸಿಂಗನ ಕಟ್ತಾರೆ. ಎಲ್ಲರೂ ಅಷ್ಟೇ ಕುತ್ಕೊಂಡು ಎಲ್ಲ ಹೆಣ್ಮಕ್ಳು ಒಬ್ರಿಗೊಬ್ರು ಕಂಕಣ ಕಟ್ಕೊಳ್ತಾ ಇದ್ರು ಕೈಗೆ, ಒಬ್ರಿಗೊಬ್ರು ಅರಿಶಿನ ಕುಂಕುಮನ ಹಂಚ್ ಹಚ್ಕೊಳ್ತಾ ಇದ್ರು. ಎಲ್ಲರೂ ಆ ತಾಯಿನ ಮದ್ ಮಧು ಮದುವಣಗಿತ್ತಿ ಮಾಡೋದನ್ನು ನೋಡೋಕೆ ಕಾತರದಿಂದ ಕಾಯ್ಕೊಂಡು ಕೂತ್ಕೊಂಡಿದ್ರು. ನಾವು ಕೂಡ ಹೋಗಿದ್, ಮೀನ್ಸ್ ನಾನು ವಿಜಿ ಇಬ್ಬರು ಹೋಗಿದ್ವಿ. ಹೋಗಿ ದೇವಿಗೆ ಕೊಡೋದನ್ನೆಲ್ಲ ಕೊಟ್ಟು ಎರಡೇ ನಿಮಿಷ ಅಲ್ಲಿಂದ ಬಂದ್ವಿ. ನೆಕ್ಸ್ಟ್ ನೀವು ನೋಡೋದು ನಮ್ಮ ಮನೆಯ ಅಡುಗೆ ಏನೇನಾಗಿತ್ತು ಮಂಗಳವಾರದ ದಿನ ಅಂತ. Good morning. ಇವತ್ತು ನಮ್ಮ ಊರಿನ ತೇರು. ಸ್ನಾನ ಆಯಿತು. ಸ್ನಾನ ಮುಗಿಸಿ ಮೊದಲು ಕೆಲಸ ಮಾಡಿದ್ದು ಕಟ್ಟಿನ ಸಾರು, ಅಂದರೆ ಹೋಳಿಗೆ ಸಾರು ಅಂತ ಹೇಳ್ತಿರಲ್ಲ, ಈಗ ಜಸ್ಟು ಇದನ್ನು ಕುದಿಸಿ ಆಫ್ ಮಾಡಿದ್ದೀನಿ ಕಟ್ಟಿನ ಸಾರು. ಹಾಗೆ ಮನೆಯವ್ರಿಗೆಲ್ಲ ಬ್ರೇಕ್ಫಾಸ್ಟ್ಗೆ ಉಪ್ಪಿಟ್ಟು ಇನ್ನು ಇಷ್ಟು ಮಿಕ್ಕಿದೆ.
ನಮ್ಮ ಮನೆಯವರಿಗೆ ಉಪ್ಪಿಟ್ಟು ಮತ್ತು ಟೀ ಮಾಡಿ ಕೊಟ್ಟಾಯಿತು. ಹೆಸರು ಬೇಳೆ ಕೋಸಂಬರಿಗೆ ನೆನೆಸಿದ್ದೀನಿ. ಇಲ್ಲಿ ಹಾಲು ಕಾಯಿಸಿಟ್ಟಿದ್ದೆ, ಇಲ್ಲಿ ಹಿಟ್ಟು ಕಲಸಿಟ್ಟಿದ್ದೀನಿ. ಇದು ಗೋಧಿ ಹಿಟ್ಟು ಕಲಸಿಟ್ಟಿದ್ದೀನಿ ಇವತ್ತು ಕರಿಗಡುಬು ಮಾಡಲಿಕ್ಕೆ. ಹಾಗೆ ಇಲ್ಲಿ ಹೂರ್ಣ ಇಟ್ಟಿದ್ದೀನಿ ಕ ರುಬ್ಬಿ. ಸೊ ಮಾಡುವಾಗ ತೋರಿಸ್ತೀನಿ. ಈಗ ಫಸ್ಟು ಇಷ್ಟೆಲ್ಲ ರೆಡಿ ಆಯ್ತಲ್ಲ, ಇವಾಗ ನಾವು ಪೂಜೆ ಎಲ್ಲ ಮಾಡಿದ್ರೆ ನೈವೇದ್ಯ ಮಾಡ್ಕೊಂಡು ದೇವರಿಗೂ ನೈವೇದ್ಯ ಮಾಡಿಬಿಡ್ಬೋದು. ಬನ್ನಿ ದೇವ್ರ ಮನೆಗೆ ಹೋಗೋಣ.
ನೋಡ್ಬೋದು ಪಕೋಡ, ಚಟ್ನಿ, ಪೂರಿ ಮಾಡಿದ್ದೆ. ಹಾಗಾಗಿ ಕಾ ಚಟ್ನಿ, ಕೋಸಂಬರಿ, ಕಾಯಿ ಹಾಲು, ಕರಿಗೆಡುಬು ಅಂದರೆ ಕರೆದಿರೋಂಥ ಕಡುಬು. ಇದು ಇವತ್ತಿನ ಊಟ, ಅನ್ನ, ಹೋಳಿಗೆ, ಸಾರು. ಈಗ ತೇರಿನ ದಿನದ vlog ನೋಡಿದ್ರಲ್ಲ, ಎಷ್ಟು ಸುಂದರವಾಗಿ ತೇರಿತ್ತು ಅಂತ, ಎಷ್ಟು ಜನ ಸೇರಿದ್ರು ಅಲ್ವಾ ತೇರಿನ ದಿನ. ಇವರು ನಮ್ಮ ಸಬ್ಸ್ಕ್ರೈಬರ್, ನಮಗೆ ದೂರದ ಪರಿಚಯಸ್ಥರು, ಅವರು ಕೂಡ ಬಂದರು. ಅವ್ರ ಜೊತೆ ಒಂದು ಫೋಟೋನ ತೆಗೆಸ್ಕೊಂಡೆ. ನಾನು ಉಟ್ಕೊಂಡಿದ್ದು ಪೋಚಂಪಲ್ಲಿ ಸಾರಿ. ಹಾಗೆ ನೆಕ್ಸ್ಟ್ ಡೇ ಮಾರ್ನಿಂಗ್, ಹಿಂದಿನ ದಿನ ಹೋಳಿಗೆ ತಿಂದು ಸಾಕಾಗಿತ್ತು, ಒಂದೇ ದಿನಕ್ಕೆ ಯಾಕೋ ಬೇಜಾರಾಗಿತ್ತು ಒಬ್ಬಟ್ಟಿಗೆ, ಸಾರಿ ಒಬ್ಬಟ್ಟೆಲ್ಲ ಕರಿಗಡುಬು. ಅದಕ್ಕೆ ಇವತ್ತು ಮುಳುಗಾಯಿ ಚಟ್ನಿ, ಜವಳಿಕಾಯಿ ಪಲ್ಯ, ಅಂದರೆ ಗೋರಿಕಾಯಿ ಅಂತ ಹೇಳ್ತೀರ ನೀವು, ಗೋರಿಕಾಯಿ ಪಲ್ಯ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡು ಇಲ್ಲಿ ಮೊದಲಿಗೆ ಚಟ್ನಿ ಕುಟ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ, ಹುರಿದಿರೋಂಥ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಕಲ್ಲುಪ್ಪು ಹಾಕಿ ಕುಟ್ಟಿ, ಇದು ಸ್ವಲ್ಪ ಕುಟ್ಟಿದ ನಂತರ ಇದಕ್ಕೆ ಸುಟ್ಕೊಂಡು ಇಟ್ಟಿರೋಂಥ ಮುಳುಗಾಯನ್ನು ಅಂದರೆ ಬದನೆಕಾಯಿನ ಹಾಕಿ ಕುಟ್ಕೊಂಡ್ರೆ ನಮ್ಮ ಬದನೆಕಾಯಿ ಚಟ್ನಿ ರೆಡಿ. ಜವಳಿಕಾಯಿ ಪಲ್ಯ ಆಲ್ರೆಡಿ ಮಾಡಿಟ್ಟಿದ್ದೆ. ಯಾಕೆ ಈ ಕ್ಲಿಪ್ಪಿಂಗ್ ಅಂದರೆ, ರೊಟ್ಟಿ ಮಾಡೋ ಮೆಷಿನ್ ತಂದಿದ್ದೆ, ಅದರಲ್ಲಿ ರೊಟ್ಟಿ ಹೇಗೆ ಬರುತ್ತೆ ಅಂತ ನೋಡೋಣ ಅನ್ನೋ ಒಂದು ಪ್ರಯತ್ನ. ನಿಜವಾಗ್ಲೂ ನನಗೆ ಮಾಡೋಕ್ಕೆ ಬರಲೇ ಇಲ್ಲ, ಫೇಲ್ ಆದೆ. ನನಗೆ ಒಂದು ಅರ್ಥ ಆಗಿದ್ದು, ನಾವು ಮಾಡ್ಕೊಳ್ಳೋಂಥ ಹಿಟ್ಟು ತುಂಬ ಮೆದುವಾಗಿದ್ದರೆ ಮಾತ್ರ ರೊಟ್ಟಿ ಚೆನ್ನಾಗಿ ಬರುತ್ತೆ ಅಂತ ಅನಿಸುತ್ತೆ. ಯಾರಾದರೂ ಈ ವಿಡಿಯೋ ನೋಡ್ತಾ ಇರೋರು, ಆ ಮೆಷಿನ್ ಯೂಸ್ ಮಾಡ್ತಾ ಇರೋರಿದ್ರೆ ನೀವು ಗೈಡ್ ಮಾಡಿ ನನಗೆ ಯಾವ ರೀತಿ ನಾವು ಅದನ್ನು ಮಾಡ್ಬೋದು ಅಂತ. ಈ ಒಂದು ಜಾರ್ ಬಗ್ಗೆ ಎಷ್ಟು ಸಲ ಕೇಳ್ತೀರಾ, ನೀವೇ ಹೋಗಿ ಅಮೆಜಾನ್ನಲ್ಲಿ ಪ್ರೀತಿ ಮಿಕ್ಸರ್ ಗ್ರೈಂಡರ್ ಅಥವಾ ಪ್ರೀತಿ ಚಾಪರ್ ಅಂತ ಕೊಟ್ಟರೆ ಸಾಕು, ಇದು ಬರುತ್ತೆ. ಯಾಕೆ ಹೇಳ್ತೀನಿ ಅಂದರೆ ಎಲ್ಲ ಮಿಕ್ಸಿಗೆ ಇದು ಬರಲ್ಲ. ನಿಮ್ಮ ಮಿಕ್ಸರ್ ಗ್ರೈಂಡರ್ ಪ್ರೀತಿದಾಗಿದ್ದರೆ ಮಾತ್ರ ಈ ಜಾರ್ ಯೂಸ್ ಮಾಡ್ಬೋದು. ಈ ಜಾರಲ್ಲಿ ನಾನು ರೊಟ್ಟಿ ಹಿಟ್ಟನ್ನು ಕಲಿಸ್ಕೋತೀನಿ, ಚಪಾತಿ ಹಿಟ್ಟು ಕಲಿಸ್ಕೋತೀನಿ, ಹೋಳಿಗೆ ಕಲಿಸ್ಕೋತೀನಿ, ತಾಲಿಪಟ್ಟಿ ಕಲಿಸ್ಕೋತೀನಿ.
ಮಾ ತರಿ ತರಿಯಾಗಿ ಮಾಡುವಂಥ ಚಟ್ನಿಗಳನ್ನು ಮಾಡ್ಕೋತೀನಿ, ಈರುಳ್ಳಿ ಹೆಚ್ಕೊಳ್ತೀನಿ, ಸೊಪ್ಪನ್ನು ಹೆಚ್ಕೋತೀನಿ. ಇನ್ನು ಏನು ಒಂದ ಎರಡ ಒಟ್ಟಂತೂ ನನ್ನ ಒಂದು ಬಲಗೈ ಇದ್ದಂಗೆ ಈ ಜಾರು. ಅದನ್ನು ಮ್ಯಾಕ್ಸಿಮಮ್ ನಾನು ಯೂಸ್ ಮಾಡ್ಕೊಳ್ತೀನಿ. ಹಾಗಾಗಿ ಇದು ನನ್ನ ಈ ಹತ್ತು ವರ್ಷದಲ್ಲಿ ಇದು ನನ್ನ ಎರಡನೇ ಜಾರು. ನಾನು ದೇವ್ರಿಗೆ ಬೇಡ್ಕೊಳ್ಳೋದಿಷ್ಟೇ, ಈ ಬ್ರ್ಯಾಂಡ್ ಸ್ಟಾಪ್ ಆಗಬಾರ್ದು. ಯಾಕಂದರೆ ಇನ್ನೊಂದು ಜಾರು ಹಾಳಾಗೋಷ್ಟರಲ್ಲಿ ಈ ಬ್ರ್ಯಾಂಡ್ ಸ್ಟಾಪ್ ಆಗಿಬಿಟ್ರೆ ಮುಂದೇನು ನನ್ನ ಗತಿ ಅಂತ ಅನಿಸುತ್ತೆ. ಗೊತ್ತಿಲ್ಲ. ನನ್ನ ಗ್ರೈಂಡ್ರ್ ಏನು ತೊಗೊಂಡಿದ್ದೀನಿ ನಾನು, ಅಲ್ಟ್ರಾ ಎಲ್ ಜಿ ಅಂತ ಹೇಳಿ, ಆ ಗ್ರೈಂಡರ್ಗೆ ಅಡಿಷ್ನಲ್ ಆಗಿ ಆಟಾ ನೀಡರ್ ಅಂದರೆ ಚಪಾತಿ ಹಿಟ್ಟು ಕಲಸೋದು ಜೊತೆಗೆ ಕಾಯಿ ತುರಿಯೋದು ಎರಡು ಸಿಕ್ಕತ್ತಂತೆ. ಅದನ್ನು ತರಿಸಿ ಇಟ್ಕೋಬೋದು. ಆದರೆ ಅಷ್ಟು ದೊಡ್ಡ ಗ್ರೈಂಡ್ರಿಗೆ ನಾನು ಹಿಟ್ಟಾಕಿ ಕಲಸಿ ಯಾವಾಗ ಹೇಗಪ್ಪ ತೊಳೆಯೋದು ಅಲ್ವಾ, ಅದೆಲ್ಲ ನೆನೆಸ್ಕೊಂಡ್ರೆ ಒಂದು ಕ್ಷಣ ಭಯ ಆಗುತ್ತೆ. ಏನೋ ಇದಿರಲಿ ಅಂತ ಅನ್ಕೋತೀನಿ. ಸೊ ಇಲ್ಲಿ ಹಿಟ್ಟು ರೆಡಿ ಆಯಿತು. ಅದನ್ನು ಕೈಯಲ್ಲಿ ಕ್ಲೀನಾಗಿ ಒಂದು ರೌಂಡ್ ನಾದಿ ಉರುಳಿಗಳನ್ನ ಮಾಡಿ ಇಟ್ಕೊಳ್ತೀನಿ ಇವಾಗ ರೊಟ್ಟಿಗೆ. ನಾನು ಅಂಗಡಿಯಲ್ಲಿ ಕೇಳ್ಕೊಂಬಂದಿದ್ದೆನಲ್ಲ, ಅದೇ ಮೆಥಡ್ ಫಾಲೋ ಮಾಡಿಕೊಂಡು ಈ ಉರುಳಿ ಮಾಡಿ ನೀಟಾಗಿ ತಟ್ಟಿ ರೊಟ್ಟಿಯ ಒಂದು ಹೋಳಿಗೆ ಪೇಪರ್ ಏನು ಬರುತ್ತೆ, ಹೋಳಿಗೆ ಪೇಪರ್ ಮೇಲೆ ಅದನ್ನು ಇಟ್ಟು ಅದರಲ್ಲಿ ಹಾಕಿ ಪ್ರೆಸ್ ಮಾಡಬೇಕು. ಈ ಪ್ರೊಸೀಜರ್ನ ತುಂಬ ನೀಟಾಗಿ ಫಾಲೋ ಮಾಡಿದೆ. ಯಾಕೆಂದರೆ ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಲ್ವ, ಚೆನ್ನಾಗಿ ಬರಲಿ, ಮ ಬರದೇ ಇದ್ದರೆ ಅನ್ನೋ ಒಂದು ಭಯದಲ್ಲೇ ತುಂಬ ತಾಳ್ಮೆಯಿಂದ ನಿಧಾನಕ್ಕೆ ಮಾಡಿದೆ. ಒಂದು ಎಷ್ಟು ಎಂಟು ಒಂಬತ್ತು ರೊಟ್ಟಿ ಆಗಿತ್ತು. ಒಂದೇ ಮಧ್ಯಾಹ್ನ ಮಾಡ್ತಾ ಇರೋದ್ರಿಂದ ನಡೆಯುತ್ತೆ. ಬ ಯಾಕಂದರೆ ಮನೇಲಿ ಇನ್ನೂ ಕರಿಗಡುಬು ಮಿಕ್ಕಿತ್ತು, ಸ್ವೀಟ್ ಒಂದೇ ದಿನ, ಎರಡನೇ ದಿನಕ್ಕೆ ತಿನ್ನೋಕ್ಕಾಗಲ್ಲ. ಬಟ್ ಮನೇಲಿ ಮಕ್ಕಳು ಬರೋರು ಹೋಗೋರಿದ್ದರೆ ಯಾರು ತಿಂತಾರೆ ಅಂದ್ಕೊಂಡು ಸುಮ್ಮನಾಗಿ ಇವತ್ತು ನಮಗೆಲ್ಲ ರೊಟ್ಟಿ ಮಾಡ್ಕೊಂಡ್ವಿ. ಹಾಗೆ ನೋಡಿ, ನಾನು ಇವಾಗ ಎಡಿಟಿಂಗ್ ಮಾಡುವಾಗ ಅಲ್ಲಿ ಮಡಿಕೆ ಬಟ್ಟೆ ಸುತ್ತಿದ್ದೀನಲ್ಲ, ಮಡಿಕೆ ನೆನೆಸ್ಕೊಂಡ್ರೇ ಆ ತಣ್ಣೀರು ಕುಡಿಬೇಕನ್ಸುತ್ತೆ. ನಿಜವಾಗ್ಲೂ ಬಿಸಿಲಲ್ಲಿ ಬಂದ ತಕ್ಷಣ ಒಂದು ಲೋಟ ನೀರು ಕುಡಿದ್ರೆ ಮಡಿಕೆ ನೀರು, ಆಹಾ, ಆ ದಾಹ ಎಲ್ಲ ನೀಗೋಗುತ್ತೆ. ನಮ್ಮ ಕೃಷ್ಣ ಭಟ್ ಸರ್ ಅವರ ಅದನ್ ಪಾಟ್ಸ್, ಅದನ್ ಬ್ರೌನ್ಸಲ್ಲಿ ನಾನು ತೊಗೊಂಡಂಥ ಮಡಿಕೆ, ಅದನ್ನು ಅಲ್ಲಿ ಇರುವಂಥ ಮಡಿಕೆ ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ. ಕಿ ಸುಮಾರು ನಾವು ಟ್ರೈ ಮಾಡಿದ್ದೀವಲ್ಲ, but this is the best ಅಂತ ನನಗನ್ಸಿದ್ದು. ಇಲ್ಲಿ ರೊಟ್ಟಿ ಎಲ್ಲ ರೆಡಿ ಆಯಿತು. ಬನ್ನಿ ಪ್ರೆಸ್ ಮಾಡ್ತೀನಿ, ಅವಸ್ಥೆ ನೋಡಿ ಏನಾಯಿತು ಅಂತ ನಿಮಗೂ ಐಡಿಯಾ ಬರುತ್ತೆ. ಇದು ಹೋಳಿಗೆ ಪೇಪರು, ಇದು ನೂರು ರೂಪಾಯಿಗೆ ಒಂದು ಪೇಪರು, ಅಲ್ಲೇ ತಂದಿದ್ದು, ಅದೇ ಅಂಗಡಿಯಲ್ಲಿ ನಾನು ತೊಗೊಂಬಂದಂಥ ಪೇಪರು. ಈ ಪೇಪರ್ನ ಬಳಸಿ ಹೋಳಿಗೆ ತುಂಬ ಚೆನ್ನಾಗಿ ಬರುತ್ತಂತೆ, ಬಟ್ ಅದು ಹೋಳಿಗೆ ಮಾಡಿದಾಗ ತೋರಿಸ್ತೀನಿ. ಇವಾಗ ರೊಟ್ಟಿಗೂ ನಾನು ಇದನ್ನೇ ಬಳಸ್ತಾ ಇದ್ದೀನಿ. ಮತ್ತೇನು ಪ್ಲಾಸ್ಟಿಕ್ ಕವರ್ ಬಳಸೋದು ಅಂತ ಈ ಹೋಳಿಗೆ ಶೀಟ್ ಅವರೇ ಕೊಟ್ಟಿದ್ರಲ್ವ, ಅದೇ ಶೀಟ್ನ ಇಟ್ಬಿಟ್ಟು ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡು ಈ ಮಿಷಿನ್ನಲ್ಲಿ ಸೆಂಟ್ರ್ ಮಾಡಿ ಆ ಶೀಟ್ನ ಇಡಬೇಕು. ಇಟ್ಟು ನಾವು ಪ್ರೆಸ್ ಮಾಡ್ತಾ ಹೋಗಬೇಕು, ಆಗ ರೊಟ್ಟಿ ದೊಡ್ಡದಾಗಿ ಬರುತ್ತೆ. ಇದು ಅವ್ರು ನನಗೆ ಹೇಳಿದ್ದಂಥದ್ದು. ಸರಿ, ನಾನು ಒಂದು ಕೈ ನೋಡೇ ಬಿಡೋಣ ಅಂದ್ಕೊಂಡು ಪ್ರಯತ್ನ ಪಟ್ಟೆ. ಇಲ್ಲ ಇಲ್ಲ, ದಪ್ಪ ಬಂತು, ಏನಂದರೂ ಅಗಲ ಆಗಲಿಲ್ಲ. ಸೊ ನಾನು ಅಂದ್ಕೊಂಡಿದ್ದು ಏನಂದರೆ, ಇದು ತೆಳುವಾಗಿ ಅಂದರೆ ಇನ್ನೂ ಸ್ವಲ್ಪ ಮೃದುವಾಗಿ ಹಿಟ್ಟನ್ನು ಕಲಸಿದ್ರೆ ಚೆನ್ನಾಗಿ ಬರ್ತಿತ್ತು ಅಂತ ಅನ್ನಿಸ್ತು ನನ್ನ ಮನಸ್ಸಿಗೆ. ಪರವಾಗಿಲ್ಲ, ಇರಲಿ, ಎಲ್ಲ ಅನುಭವ ಆಗಬೇಕು.
ಇನ್ನು ಹಾಗೂ ಮಾಡಿ ನೋಡ್ತೀನಿ, ಹಾಗೂ ಮಾಡಿ ಬರದೇ ಇದ್ದರೆ ನನ್ನ ಸಜೆಷನ್ ತೊಗೋಬೇಡಿ ಅಂತಲೇ ಹೇಳ್ತೀನಿ. ತುಂಬ ಕಷ್ಟ ಅಂತ ಅನಿಸ್ತಪ್ಪ ಅನಿಸುತ್ತೆ. ಆಮೇಲೆ ತೊಗೊಂಡು ಇಷ್ಟು ಇನ್ವೆಸ್ಟ್ಮೆಂಟ್ ಮಾಡಿ ರೊಟ್ಟಿನೇ ಬರಲಿಲ್ಲ ನೋಡಿ, ಒಂದು ಪೂರಿ ಸೈಜಿಗೆ ಬಂತು. ನೋಡಿದ ತಕ್ಷಣ ಹಾಗೆ ಒಳಗೆ ಸರಿಸಿ ಇನ್ನೂ ಒಂದು ರೌಂಡ್ ಟೈಟಾಗಿ ತಿರುಗಿಸಿ ನೋಡಿದೆ, ಇಲ್ಲ ಅದು ಬರಲೇ ಇಲ್ಲ. ಅಲ್ಲಿಗೆ ನನಗೆ ಕನ್ಫರ್ಮ್ ಆಯಿತು ಇದು ಬರಲ್ಲ ಅಂತ. ಸೊ ಪರವಾಗಿಲ್ಲ, ಈಗ ಕ ಊಟಕ್ಕೆ ಬರೋ ಟೈಮ್ ಆಯಿತು, ಎಕ್ಸ್ಪ್ರಿಮೆಂಟ್ ಮಾಡೋಕ್ಕೆ ಟೈಮ್ ಅಲ್ಲ ಇದು ಅಂತ ಗೊತ್ತಾಯಿತು. ಸರಿ ಅಂತ ಅದನ್ನು ಎತ್ತಿಟ್ಬಿಟ್ಟು ಫಸ್ಟು ರೊಟ್ಟಿ ಮಾಡಿ ಕೊಡಬೇಕಿತ್ತು ನಮ್ಮ ಮನೆಯವ್ರಿಗೆ. ಊಟಕ್ಕೆ ಬಂದು ಕೂತ್ಕೊಂಡ್ಬಿಟ್ರೆ ಆಮೇಲೆ ಬೈತಾರೆ, ಯಾಕಂದರೆ ಅಲ್ಲಿ ಮನೆ ಹತ್ರ ಕೆಲಸ ನಡೀತಾ ಇರುತ್ತೆ, ಅದನ್ನು ಬಿಟ್ಟು ಬಂದಿರ್ತಾರೆ ಊಟಕ್ಕೆ, ಇನ್ನೂ ಅಡುಗೆ ಆಗಿಲ್ವಾ ಅಂತ. ಸೊ ನಮ್ಮ ಮನೇಲಿ ಎಕ್ಸಾಕ್ಟಾಗಿ ಒನ್ ಥರ್ಟಿಗೆ ಅಡುಗೆ ರೆಡಿ ಇರುತ್ತೆ, ಅವ್ರು ಬರ್ತಾರೆ ಊಟಕ್ಕೆ. ಊಟ ಮುಗಿಸಿ ಇಬ್ಬರು ಅವ್ರು ಎರಡು ಗಂಟೆಗೆ ಆ ಕಡೆ ಹೋಗ್ತಾರೆ, ನಾನು ಎರಡು ಗಂಟೆಗೆ ಸ್ವಲ್ಪ ಕಿಚನ್ clean ಮಾಡೋದೆಲ್ಲ ಮಾಡಿಕೊಂಡು ಎರಡೂವರೆ ಅಷ್ಟರಲ್ಲಿ ನಾನು ಏನಾದರೂ ಇದ್ದರೆ ಕೆಲಸ, ಇಲ್ಲ ಅಂದರೆ ಕಮೆಂಟ್ಗಳಿಗೆ ರಿಪ್ಲೈ ಮಾಡೋದು ಅಥವಾ ಕಮೆಂಟ್ಸ್ ಓದೋದು ಕೆಲಸ ಮಾಡಿಕೊಂಡು ಹಾಗೆ ರೆಸ್ಟ್ ಮಾಡ್ತೀನಿ. ಮತ್ತು ಹಾಗೆ ಸಂಜೆ ಕೆಲಸ ಸ್ಟಾರ್ಟ್ ಆಗಿಬಿಡುತ್ತೆ. ಹೀಗೆ ನನ್ನ ರೂಟೀನ್. ಬಟ್ಟೆ ಮಡಚಬೇಕು ಆ ಟೈಮಲ್ಲಿ, ಬಟ್ಟೆ ಒಣಗಾಕಬೇಕು, ಮೆಷಿನ್ಗೆ ಹಾಕಿರೋವಂಥದ್ದು, ಪಾತ್ರೆ ಮೆಷಿನಿಗೆ ಹಾಕಬೇಕು, ಎಲ್ಲ ಆ ಒಂದು ಟೈಮ್ ಮುಂದೆ ಏನಾಗುತ್ತೆ ಅಂದರೆ ಒಂದೇ ಸಮಯದಲ್ಲಿ ಬಂದುಬಿಡುತ್ತೆ. ಇದು ಸ್ವಲ್ಪ ಅಂಟ್ಕೊಂಡಂಗೂ ಇತ್ತು. ಸರಿ, ಕೈಯಲ್ಲೇ ರೊಟ್ಟಿ ಮಾಡಿದೆ ಎಲ್ಲದನ್ನು. ಈಗ ಜವಳಿ ಅಂದರೆ ಗೌರಿಕಾಯಿ ಪಲ್ಯ, ಮುಳುಗಾಯಿ ಚಟ್ನಿ, ರೊಟ್ಟಿ. ನಿಮ್ಮ ಬಾಯಲ್ಲಿ ನೀರು ಬಂದರೆ ನಾನು ಕಾರಣ ಅಲ್ಲ. ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ.